ಅವಾಗ ಏನೋ patanaru ಆಳ್ಕೆ ಅಂತೆಲ್ಲ ಯಪ್ಪ. ಅವ್ರದ್ದು ಆಳ್ಕೆ ಇತ್ತಂತೆ. ಹೆಣ್ಮಕ್ಳ ಗಂಡು ಮಕ್ಕಳನ್ನ ಬಡಿಯೋದು ಹೊಡೆಯೋದು, ಏನೋ ಮನ್ಯಾಗ ಸಾಮಾನು ಒಕ್ಕಂದು ತಕ್ಕನದು ಹೊತ್ಕೊಂಡು ಹೋಗೋದು, ಏನೋ ಒಂದು ಅವಾಗ ಇದ್ದಾವ ನಡೆದಿದ್ದಾವ. ಹಂಗೆ ಮಾಡವಂತೆ. ಅದೇ ರೀತಿಯಾಗಿ ಅನ್ನಾರ ನೋಡು, ನಾವು ನೋಡಿಲ್ಲಪ್ಪ.
ನೋಡಿಲ್ಲ.
ನೋಡಿ.
ಇದನ್ನ ಯಾರು ಹೇಳಿದ್ ಕೇಳಿ ಮತ್ತ?
ಹಿರಿಯರು.
ಹಿರಿಯರು ಹೇಳಿದ್ದು.
ಅತ್ತಿ ಮಾಮರು, ತಾಯಾರು ಏನಪ್ಪ.
ಮತ್ತ ಅವ್ರು ಬರ್ಬಾರ್ದ ಅಂತೇಳಿ ಅವನ್ನ.
ಅದಕ್ಕ ಲವಂಡಿಗೆ ಹಾಕಿಬಿಡ ಇತ್ತಾಗ.
ಅದಕ್ಕೆ ಏನಂತಾರವ?
ಕದ.
ಅದ್ ಲಾವಂಡಿಗೆ ಏನಂದಿಲ್ಲ?
ಲವಂಡಿಗೆ.
ಅದನ್ನ ಹಾಕ್ಬಿಡೋದು.
ಹಾಕಿ ಬಿಡೋದು.
ಅಂತ ದೊಡ್ಡ ಬಾಕ್ಲಾನ ಮುಚ್ಚಿ ಬಿಡ್ತಿದ್ರು.
ದೊಡ್ಡ ಅಂತ ಅಂತ ಇದು ಎರಡು. ಏನಪ್ಪ, ಎರಡು ಕದ.
ಈಗ ಈಗ ಅದು ಹೇಳಿದೆಲ್ಲ ಕತಿ, ಎಷ್ಟ್ ಗಂಟೆಗೆ ಹಾಕ್ತಿದ್ರ ಅವಾಗ? ಅದನ್ನೆಲ್ಲ ಕತಿ ಹೇಳು.
ಆತು ಹೊತ್ತು ಮಣಿಗೆಂದ.
ಮತ್ ತೆಗಿಯೋದು?
ಮುಂಜಾನೆ.
ಮುಂಜಾನೆ ಒಮ್ಮಗ್ಲ?
ಮುಂಜಾನೆ.
ಯಾರು ಹೋಗಂಗಿಲ್ಲ ಹೊರಗ?
ಇಲ್ಲ, ಒಳಗ.
ಕೋಟಿ ಸುತ್ತಲೂ ಕೋಟಿ ಇತ್ತು.
ಸುತ್ತು ಕೋಟಿ.
ಒಳಗ ಊರು.
ಊರು.
ಎಲ್ಲ ಊರು ಹಿಂದಕ್ಕೆ ಹಿಂಗ ಇದ್ವು ನೀವ?
ಹಿಂದಕ್ಕೂ ಮತ್ತೆ ಇದ್ದಾವ ಮತ್ತೆ. ಏನಪ್ಪ, ಈ ಊರಿಗೆ ಬೇಕಾದ್ರೆ ಹಿಂಗಿತ್ತು ನೋಡ.
ಹಿಂಗಿತ್ತಿದ್ದು. ಅದಕ್ಕ ಈ ಅಗಸಿ ಬಾಕ್ಲ ಮಾಡ್ಯಾರ.
ಮಾಡ್ಯಾರ ಅವಾಗ.
ಇದು ಸುಮ್ನೆ ಈಗ ಅದ ಕರಿ ಹರಿಯಾಕ ಇದನ್ ಮಾಡಕಂತ ಮಾಡ್ಕೊಂಡಾರ ಈಗಿನ ಕಾಲದ.
ಮಾಡ್ಕೊಂಡಾರ. ಯಾವತ್ತಿಗಾದ್ರೂ ಕರಿ ಹರ್ದಾವ ಮತ್ತೆ. ಕರಿ ಹಬ್ಬ ಮತ್ ನಾಳೆ ಉಣಿ ಉಣಿಗೆ ಐತೆ.
ಐತೆ.
ಉಣಿ ದಿವ್ಸ ಕರಿ ಬಿಡ್ತಾರೆ. ಬಿಟ್ಟತಿ ಎಲೆ ನಡೀತದೆ.
ಈ ಗುಡ್ಡಿ ಕಲ್ಲು ಅಂತ ಇರ್ತಾವಲ್ವ? ಅವು ಎದಕ್ ಇರ್ತಾವು?
ಗುಡ್ಡಿ ಕಲ್ಲು. ಗುಡಿ ಕಲ್ಲು ಮತ್ತೆ ಊರಿಗೆ ಗುಡಿ ಕಲ್ಲು ಬೇಕಲ್ಲ ಏನಪ್ಪ?
ಸರಿ.
ಹಾ.
ಇನ್ನೇನು ಒಬ್ಬೊಬ್ಬ ಮಾತಾಡ. ಈಗ ನೀನ್ ಹೇಳು, ಏನ್ ಹೇಳ್ತಿ?
ಊರಿಗೆ ಗುಡ್ಡಿಕಲ್ಲ ಒಂದು ಮೂರು ಊಟದ್ರಾಗ ಗುಡ್ಡಿಕಲ್ಲ ಅಂತಾರ ಹಾಕಿದ್ದಾರ ಅಂತ ಅನ್ನೋದಕ್ ಮತ್ತೆ ಈ ಊರಿಗೆ ಎಲ್ಲಾದ್ರೂ ಗುಡ್ಡಿಕಲ್ ಇದ್ದಿದ್ರಿ ಅದು.
ಗುಡ್ಡಿ ಕಲ್ ಬೇಕಾ?
ಹಾ, ಬೇಕದು.
ಅದನ್ನ ಎದಕ್
ಎದಕ್ ಯಾರಕ್ ಮಾಡ್ಯಾರ ಏನ್ರಿ? ಹಿರಿಯರು ಮಾಡಿದ್ದಾರ, ನಾ ಮಾಡಿದ್ದ ಅದು.
ಅದ ಆ ಮಾಡೋದ್ರಿಂದ ಏನಾಕತೆ?
ಅದ್ ದೇವ್ರ ಮತ್ತೆ ಅದು.
ದೇವ್ರದ.
ದೇವ್ರ ಅದು. ಅಗಸಿ ಗುಡ್ಡಿಕಲ್ಲ ಅಂದ್ರೆ ದೇವ್ರ ಅದು.
ದೇವ್ರ.
ಊರಿಗೆ ಗುಡಿ ಕಲ್ಲು.
ಗುಡಿ ಕಲ್ಲು ಊರು ಹುಡುಗರ ಮೊದ್ಲ ಹುಟ್ಟೈತಿ ಗುಡಿ ಕಲ್ಲು ಇದ್ದಾಗ ಐತೆ ಅಂತಾರ, ದೇವ್ರ ಅದು.
ಯಾರಿಗ್ಯಾರಾದ್ರೂ ಗುಡಿ ಕಲ್ಲು ಇದ್ದಂಗ ಅದಾನ ಮನ್ಯಾಗ ಅಂತ ಅನ್ನಂಗಲ್ಲ.
ಹಂಗನ್ನೋದು.
ಅದು ಊರಿಗೆ ಗುಡಿ ಕಲ್ಲು ಅದು.
ನೀವೇನು ಇವ್ರು ನೋಡಿಲ್ಲ?
ನೋಡಿ.
ಇಲ್ಲ ಬಿಡ್ರಿ, ನಾವು ನೋಡಿಲ್ರಿ, ನಾವ್ ಬರೋದ್ರಾಗ ಊಟ ಹಿಂಗ ಇತ್ರಿ.
ಎಲ್ಲ ನೋಡಿಲ್ಲ. ಹೆಂಗಿತ್ ನಿಮ್ ಜೀವನದಾಗ ಇದು ಎಲ್ಲ?
ನಾವ್ ಬರೋದ್ರಾಗ ಹಿಂಗ ಈಗ ಹೆಂಗ ಐತಿ ಹಿಂಗ ಇತ್ತು. ನಾವ್ ಬರ್ತ ಮೊದ್ಲ ಅದು ಓಟು ಪಾಟಿ.
ಎಲ್ಲ ಬಾಳೆ ಹೆಂಗ್ ಬಗ್ಗೆ ಹೆಂಗ?
ಆವಾಗ ರೂಪಾಯ ಬೆಳ್ಳಿ ಇವು ಇದ್ವಂತೆ.
ಬೆಳ್ಳಿ ರೊಕ್ಕ ನೋಡಿ ನೀನು?
ನೋಡಿಲ್ಲ.
ನೀವು ನೋಡಿಲ್ಲ?
ನೋಡಿಲ್ಲ. ಅನ್ನಾರ
ಮತ್ ನೀವ್ ಎಂತ ರೊಕ್ಕ ಬಳಸಿರಿ?
ಅಲ್ಲೇ ಬಂದು ಇವು.
ನಾಲ್ಕಣೆ, ಎಂಟಣೆ.
ನಾಲ್ಕಣೆ, ಎಂಟಣೆ.
10 ಪೈಸೆ, 5 ಪೈಸೆ.
5 ಪೈಸೆ, 10 ಪೈಸೆ.
10 ಪೈಸೆ, 5 ಪೈಸೆ ನೋಡಿ. ಅವನ್ ಬಳಸಿ ಇದ್ದಾಗ ಹುಡುಗ್ರು.
ಮತ್ ನೀವು ನಿಮ್ಮ ವಯಸ್ಸಿನಾಗ, ಆಗ ನಾವು ಸಣ್ಣ ಹುಡ್ರ ವಯಸ್ಸಿನಾಗ ಮತ್ತ ಇದು ಸಂತಿ ಅವೆಲ್ಲ ಹೆಂಗ್ ಮಾಡ್ಕೊಂಡ್ ಬರ್ತಿದ್ರಿ?
ಇದ್ದಾಗ 5 ಪೈಸೆ, 10 ಪೈಸೆ. 1 ರೂಪಾಯಿ ಕೊಟ್ರ ಅಲ್ಲೇ ಶಾಂತಿ ಆಗದಂತೆ. ನಾವು 1 ರೂಪಾಯಿದಾಗ.
1 ರೂಪಾಯಿದಾಗ ಸಂತಿ ಮಾಡ್ತಿದ್ರಿ? ಎಲ್ಲಿ ಮಾಡ್ಕೊಂಡ್ ಬರ್ತಿದ್ರಿ?
ಶಾಂತಿ
ನೀವು ನಿಮ್ಮ ವಯಸ್ಸಿನಾಗ ಎಷ್ಟ್ ರೂಪಾಯಿದಾಗ ಸಂತಿ ಮಾಡಿರಿ?
ಈಗ ಅದು ಎಷ್ಟು ರೂಪಾಯಿದಾಗ ಅಂದ್ರೆ ನಾವು ಹಿರಿಯರು ಇದ್ರಪ್ಪ.
ಎಂಟಣೆನಾ 1 ರೂಪಾಯಿನ?
ಅಯ್ಯ, ಅಲ್ಲೇ ಹೋಗಿದ್ವು ಅವು. ಎಂಟಣೆ 1 ರೂಪಾಯಿ. ಏನು ಅವಾಗ ನಮ್ಮ ತಂದೆ ತಾಯಿ ಮಾಡಿದಾರ ಅವರು. ಎಂಟಣೆ 1 ರೂಪಾಯಿ. ನಾವು ಮಾಡಿಲ್ಲ.
ಮಾಡಿಲ್ಲ. ನಿಮ್ ಕಾಲದಾಗ ಕೂಲಿ ಎಷ್ಟಿದ್ವು ಅವು?
ಎಂಟಣೆ ಇದ್ವು.
ಎಂಟಣೆ ಕೂಲಿ.
ಕೂಲಿ.
ಮುಂಜಾನೆ ಸಾಯಂಕಾಲ ತನಕ ದುಡಿಬೇಕು.
ದುಡಿಬೇಕು. ಕಳೆವು ಪಳೆವು. ಮತ್ತೆ ಅಲ್ಲೇ ಬರ್ಬರ್ತಾ ಎಂಟಣೆ ಹೋತು, ಒಂಬತ್ತಣೆ, ಹತ್ತಣೆ, 12 ಅಣೆ. 12 ಅಣೆ ಅಲ್ಲಿಂದ ತಗ ಹತ್ತಿ 1 ರೂಪಾಯಿ, 2 ರೂಪಾಯಿ, 4 ರೂಪಾಯಿ ಅಂತಂದು ಹತ್ತಿ.
ಮತ್ತೆ
ಈಗ 3 ರೂಪಾಯಿಗೆ ಅಲ್ಲ ಕೊಡ್ತಾರ. ನೀ ಕಳ್ಯಾಕ ಹೋಕಾರ.
ಮುಂದಕ್ಕೆ ಬೇಡ ಇನ್ನೊಂದ್ಸರ.
ಹಿಂಗದಾವಪ್ಪ, ನಾ ಏನು ಅಷ್ಟು ದುಡ್ದಿಲ್ಲ.
ಸರಿ ಅಜ್ಜಿ, ದೇವಮ್ಮ, ನಿನ್ನ ಹೆಸರೇನವ?
ನನ್ನ ಹೆಸರು ಎಲ್ಲಮ್ರಿ.
ಎಲ್ಲಮ್ಮ. ನೀನ್ ಕೂಲಿ ಕೆಲಸ ಆವಾಗ ಹಿಂದಿನ
ಮತ್ತೆಲ್ಲ ಅವ್ರ ಮುಂದ್ರಿ ನಾವ್ ಹಿಂದ. ನಾವು 2 ರೂಪಾಯಿ 1 ರೂಪಾಯಿ ಆಟ 12 ಆಣೆ ತನ ದುಡ್ದ್ವಿ. ಈಗ ಏನಂತ್ರಿ, ವರ್ಷ ಮಾಡ್ತಾನ ದುಡ್ದ್ರ 300-400 ರೂಪಾಯಿ ಕೂಲಿ ದುಡಿತಾರ್ರಿ. ಈಗ ನಾವ್ ಆಟ್ರಾಗ ನಾವ್ ಮಾಡೀವ್ರಿ, ಅಡಿ ಮೇಲೆ ತಪ್ಪಲ ತಡ್ಮಿ ತಿಂದು ಜೀವನ ಮಾಡೀವಿ. ಏನಪ್ಪ ಅಪ್ಪ, ಈಗ ಯಾರು ತಿಂತಾರ್ರಿ ಅದನ್ನ? ಈಗ ಬೇಕಾದಾಗ ಅಕ್ಕಿ ಅನ್ನ ಟಮಾಟಿ ಸಾರು.
ಮಾತಾಡಿದ ಆಮೇಲೆ ಮಾತಾಡಕ.
ಅಕ್ಕಿ ಅನ್ನ ಟಮಾಟಿ ಸಾರು ನಡ್ ಮಧ್ಯಾಹ್ನ ಮಾಡಿ ಬಂದ ಏಸು ಬಂತು ಇದು ಬಂತ ಅಂತ ನಡ್ ಮಧ್ಯಾಹ್ನ ಹೋಕಾರ್ರಿ ಈಗ. ನಾವ್ ಅವಾಗ ಅಡಿ ಮೇಲೆ ತಪ್ಪಲ ತಿಂದು ನಾವ್ ಹೆಂಗದೀವಿ ನೋಡ್ರಿ, ಎತ್ತರ್ ಬಿದ್ದಿದ್ದಾಗ ಅದೀವಿ ನಾವು. ಯಾರು ರೋಗ ಇಲ್ಲ, ರುಬ್ಬಿಡಿಲ್ಲ ನಮ್ಗೆ.
ಏನೇನಿಲ್ಲ.
ಏನೇನು ಯಾ ಸೂಜಿ?
ಸೂಜಿ ಪಾಜಿ ಮಾಡ್ಸಿಂದೇನವ? ತಡಿ ಯಾವ ಆಕಿ ಮಾತಾಡ್ಲಿ.
ಯಾ ಸೂಜಿ ಹೇಳ್ರಿ, ದಮ್ಮಲ್ಲಿ ನೆಗಡಿ ಆಗೈತಿ.
ಅದಕ್ಕೆ ಹೇಳಿದ್ದ.
ನೆಗಡಿ ಆಗೈತೆ, ಜಲ್ಲಿ ಐತೆ, ಮೊಮ್ಮಕ್ಕಳು ಸೂಜಿ ಮಾಡ್ಸಿ ಬರಂ ಬಾಯ್ ತೋರಿಸಿ ಬಾಲ್ಯಪ್ಪ, ನಾ ಮಾಡ್ಸ್ಕೊಳಂಗಿಲ್ಲ.
ಇದುವರೆಗೂ ಒಂದ್ ಸೂಜಿ ಮಾಡ್ಸ್ಕೊಂಡಿಲ್ಲ?
ಮಾಡ್ಸ್ಕೊಂತೀವ್ರಿ ಯಾವಾಗಾರ, ಮತ್ತೆ ಐಟಮ್ ಚೇಪಿ ಅಂತ ಜಡ್ಡು ಜೋರ್ ಬಂತಂದ್ರ ಮಾಡ್ಸ್ಕೊಂತೀವಿ.
ಮಾಡ್ಸ್ಯಂತ. ಅಲ್ಲ, ನಿಮ್ಮ ಸಣ್ಣ ವಯಸ್ಸಿನಾಗ?
ಸಣ್ಣ ವಯಸ್ಸಿನಾಗ ಸೂಜಿ ಎಲ್ಲ ದಮ್ಮನಿಲ್ಲ ಅಪ್ಪ ನಮ್ಗೆ. ನಾವ್ ಹಿಂಗ ಬಂದ್ವಿ ನೋಡು, ನುಚ್ಚು ಮಜ್ಜಿಗೆ ತಿನ್ನೋದು. ತವ್ರ ಮನ್ಯಾಗ ಆದ್ರೆ ಹಿಂಗ ಬಂದಿವಿ. ಇಲ್ಲಿ ಕೊಟ್ರನ ಹಿಂಗ ಬಂದಿದ್ವಿ. ಈಗ ಆಗ ಸೂಜಿ ಯಾವಾಗಾರ 5 ತಿಂಗಳಿಗೆ 6 ತಿಂಗಳಿಗೆ ಒಂದು ಸೂಜಿ ಮಾಡ್ಸ್ಕೊಂತೀವಿ. ಏನಪ್ಪ, ಅದ ಮಿಕ್ಕಿ ಸ್ವಲ್ಪ ಕೊನೆ ಬಂತಂದ್ರ ಹೋಗಲ್ಲ ಸೂಜಿ.
ಹಿಂದಕ್ ನಿಮ್ಗ ಮತ್ತೆ ಕಾಲ ಹೆಂಗಿತ್ತು ಅದು ಹೇಳು.
ನಮ್ ಕಾಲ ಮತ್ತೆ ಹಿಂಗ ಹಿತ್ತಲ ಹಣ್ಣ್ ತಿಂದೆ, ಅಡಿ ಮೇಲೆ ದಬ್ಬ ಹಣ್ಣ್ ತಿಂದೆ, ಕಾಯಿ ಹಣ್ಣ್ ತಿಂದೆ, ಕರೆ ಹಣ್ಣ್ ತಿಂದೆ, ಹಿಂಗ್ ಜೀವನ ಮಾಡ್ಯಾರ. ಅಜ್ಜನಾರ, ನಮ್ಮ ಅಮ್ಮನಾರ ಬರೀ ಅಂತ ಅಡಿ ಮ್ಯಾಲ ಹಣ್ಣು ಹಂಪ್ಲ ತಿಂದು ಜೀವನ ಮಾಡ್ಯಾರ. ನಾವು ಏನಂತ್ರಿ, ಸಜ್ಜಿ ರೊಟ್ಟಿ ಯಾವ್ದಾರ ಇಟ್ಟು ಗುಗ್ಗ್ರ ಗುಂಡ್ಕಲ್ಲ ಇಂಥದ್ದು ನಾವು ಉಂಡು ನಾವು ಬಂದ್ವಿ. ಮತ್ತ್ ಇತ್ತಿತ್ತಾಗ ಏನೈತ್ರಿ, ಬೇಕಾದ ಸಜ್ಜಿ ಮಿನ್ನ ಮಿನ್ನ ನಾನಾ ಥರ ಬೀಜ ಬಂದ್ವು. ಸರಿ ಮೂರ್ ನಾಲ್ಕು ಮಳೆ ಆಗ್ಬಿಟ್ರೆ ಮನೆ ಇಲ್ಲಾರ್ದ ಕಾಳು ಬೆಳಿತಾರ. ಈಗ ಪುಕ್ಸಟ್ಟೆ ಅಕ್ಕಿನೂ ಬರಕತ್ಬಿಟ್ಟು ಮತ್ತೆ ಏನೈತ್ರಿ, ಕೋಳಿಗೆ ಬೇಸರ ಆಗೈತೆ, ನಾಯಿಗೆ ಬೇಸರ ಆಗೈತೆ.
ಈ
ಅಕ್ಕಿ ಅನ್ನ. ಅನ್ನ ಸಂಜೆ ಮುಂಜಾನೆ ತಿನ್ಗ, ಮುಂಜಾನೆ ಸಂಜೆ ತಿನ್ಗ. ಆತ ತಗೊಂಡೋದ್ರ ನಾಯಿಗೆ ಹಾಕಿದ್ರ, ಆತ ಕೋಳಿ ನಾಯಿ ತಿಂದ್ವ, ತಿಪ್ಪೆಗ್ ಚೆಲ್ಲಿದ್ರ ಬರ್ತಾರ್ರಿ. ಈಗ ಏನ್ರಿ ಸುಕ್ಕಲ್ಲ, ನಮ್ಮಂತ ಪಡಿ ಪಟ್ಲ ಮಾಡಿಲ್ಲ ಈಗಿನ ಮಂದಿ.
ನಿಮ್ ಕಾಲ್ದಾಗ ಇತ್ತನೇವ ಈ ಅನ್ನ?
ಎಲ್ಲಿ ತರ್ತೀಯಪ್ಪ ನ್ಯಾವಣಿ ಅನ್ನ? ಕೆಜಿ ಸಂಗತಿ, ದ್ವಾ ಸಂಗತಿ ಬಿಟ್ಟಿದ್ ನಾವ್ ಇಂಥ ಅನ್ನನ ನೋಡಿದ್ದಿಲ್ಲ. ಏನಪ್ಪ, ಅಕ್ಕಿಯನ್ನ ಅದ ನ್ಯಾವಣಿ ಅನ್ನ ಮಾಡಿದ್ರ ಅಕ್ಕಿಯನ್ನ ಅಂತಿದ್ವಿ ನಾವು. ಈಗ ಏನೈತಪ್ಪ ಯಪ್ಪ, ಸಂಗತಿ ಸೊಪ್ಪು ಮಾಡಿದ್ರಿ ಯಾರು ತಿಂತಾರ್ರಿ? ನಾಯಿ ತಿನ್ಗಲ್ಲ ಅಂತಾರೆ ಈಗ. ನಾವ್ ಅಂತ ಗೊತ್ತಾಗಿ ಕೆರ್ಕೊಂಡ್ ತಿಂದೀವಿ, ಮಕ್ಳು ಮರಿ ಒಟ್ಟು ಉಂಡ್ರು ನಮ್ಗೆ ಗೊತ್ತಾ ಸಿಕ್ಕಿಲ್ಲ. ಏನಪ್ಪ, ನಮ್ಗೆ ಭಾಗ್ಯವಾಗೈತಿ. ಈಗ ಏನೈತಪ್ಪ, ಯಾರು ತಿಂತಾರೆ ಈಗಿನ ಸಂಗತಿ ಸೊಪ್ಪು? ಏನಪ್ಪ, ನಾವ್ ಅಂತ ಅಂತ ಪಡಿ ಪಡ್ಲ ಮಾಡಿ ಅಡಿ ಮೇಲೆ ತಪ್ಪಲ ತಡ್ಮಿ ತಿಂದು ಜೀವನ ಮಾಡೀವಿ. ಈಗ ಅಂತದ್ ಮಾಡಿದಿಲ್ಲ, ಅಯ್ಯಯ್ಯೋ ಹೊಟ್ಟೆ ಬರ್ತೈತೆ ಅಂತಾರೆ. ಈಗ ನಾವ ತಿಂದು ನಾವ ಎತ್ಕೊಂತ ಅಡ್ಡಾಡ್ತೀವಿ.
ಈಗ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಹನುಮಂತ ತಳವಾರ ಅಂತಾರೆ.
ಹನುಮಂತಪ್ಪ ತಳವಾರ.
chikkavanakalakunta.
ಎಲ್ಲಿ ಹೋಗಿದ್ರಿ?
ಇದು ರೇಷನ್ ತರಕ್ ಹೋಗಿದ್ವಿ.
ರೇಷನ್ ತರಕ್ ಹೋಗಿದ್ರ? ಆರಾಮ?
ಆರಾಮ.
ಈಗ ಈ ವಾಡೆ ಇದೈತಲ್ಲಪ್ಪ, ಇದು ಏನಂತಾರ ಇದಕ್ಕ?
ಇದು ಅಗಸಿ ಅಂತಾರ್ರಿ.
ಅಗಸಿ ಬಾಕ್ಲ.
ಪೂರ್ವಿದ್ದು. ಸುತ್ತ ಕ್ವಾಟಿತ್ರ ಅದ. ಸುತ್ತ ಕ್ವಾಟಿತ್ತು, ಇಲ್ಲೇ ಬರ್ಬೇಕು, ಇಲ್ಲೇ ಹೋಗ್ಬೇಕ್ರಿ. ಈಗೇನ್ರಿ ಈಗಿನ ವಾತಾವರಣದಾಗ ಅವಾಗ ಏನ.
ನನಗ ಆಗಿನ ಕಾಲದ ಕತಿನ ಹೇಳಿ ನೀನು.
ಅವಾಗಿಂದಾರ ಮತ್ತ್ ನಾ ಹೇಳೋದು.
ಚಲೋ ಮಾಡ.
ನಾ ಸಣ್ಣವಿದ್ದಾಗ ಇದ್ದಾರೆ, ಇಲ್ಲೇ ಹೋಗ್ಬೇಕು, ಇಲ್ಲೇ ಬರ್ಬೇಕು. ನಮ್ಮ ಮನೆ ಇಲ್ಲಿ ರೀ ಅವಾಗ. ದೇಸಾಯರ್ ಅಂತ ಹೇಳಿ ಗುನ್ನಾಳ ಇದ್ದಾರೆ. ಅವ್ರು ಏನ್ ಮಾಡ್ಯಾರ್ರಿ, ಜಿದ್ದ ಆಗ್ಬಿಟ್ಟಾರ ದೇವಸ್ಥಾನಕ್ಕ. ಅವ್ರು ಹಿರಿಯತನ ರೀ ಅವಾಗ. ಹಿರಿಯತನ ಇರೋ ಕಾಲಕ್ಕ ನಾವು ತಳವಾರ್ರಿ. ನಮ್ಮ ತಾತನವ್ರ ಕಾಲಕ್ಕ ಏನಂದಾರೆ, ಜಾತ್ರೆ ಹರ್ಕತ್ ಮಾಡಿಬಿಟ್ರಿ ದೇಸಾಯಿನವ್ರು. ಹರ್ಕತ್ ಮಾಡಿಂದ ಏನೈತ್ರಿ, ರಾಯಚೂರು ಜಿಲ್ಲಾ ಅಲ್ರಿ ಅವಾಗ. ನೇಷನ್ಸ್ ತಂದ ಮಾಡ್ಬೇಕಂತ ಕಟಾವು ಮಾಡಿದಂತ್ರಿ, ಜಿದ್ ಬಿದ್ಬಿಡತ್ತ. ನಾ ತರ್ತನಂತೇಳಿ ತಳವಾರಲ್ರಿ ರಾಯಚೂರು ಜಿಲ್ಲಾಕ್ ಹೋಗಿ.
ಏನ್ ತರ್ತೇನಂತ?
ನೇಷನ್ಸ್ ರೀ, ಜಾತ್ರೆ ಹರ್ಕತ್.
ನೇಷನ್ಸ್.
ಅವಾಗ ನೀ ಜಾತ್ರೆ ತಂದ ನೇಷನ್ ತಂದ ಮಾಡ್ಬೇಕು ನೀನ್ ಜಾತ್ರೆನ ದೇಸಾಯ. ಹೆಂಗ್ ಬೀಳತ್ರಿ ಅದು? ನಾ ತರ್ತನಂತ ಈತ ಮಾಡ್ಬೇಡ ಅಂತ ಆತ. ಆಗಿಂದ ಏನಾಗೈತ್ರಿ, ನಡ್ಕೊಂತ ಹೋಗ್ಯಾನ್ರಿ ಅವಾಗ. ಬಸ್ ಎಲ್ಲಿ ತರ್ಬೇಕ್ರಿ ವಾಹನ?
ಯಾರವ್ರು ನಡ್ಕೊಂತ?
ನಮ್ ತಾತ. ಅವಾಗ ಹೋಗಿ ಏನ್ ಮಾಡ್ಯಾನ್ರಿ, 3 ದಿವ್ಸ ಹೋಗಕ 3 ದಿವ್ಸ ಬರಕ ರಾಯಚೂರ್ ನಡ್ಕೊಂತ ಹೋಗಿ ನೇಷನ್ಸ್ ಮಿತಿ ಇಟ್ಕೊಂಬಂದಿದ್ದ. ಈಗ ನಡಿತೈತ್ರಿ ದೇವಸ್ಥಾನದ. ಅದ ಮಿತಿಗೆ ತೇರ್ ಎಳೆಯೋದು ಉತ್ಸಾಹ, ಅವಾಗ ಉತ್ಸಾಹ ರೀ. ಈಗ ಈ ದೊಡ್ಡದ್ ಮಾಡ್ಯಾರ ಬಿಡ್ರಿ.
ತೇರ್.
ಅವಾಗ ಏನ್ ಮಾಡ್ರಿ, ಊರ್ ಬಿಟ್ಟು ಹೋಗ್ಬೇಕ್ ನೀನು, ನಾ ತಂದಿದ್ರ ತರ್ಲಿಕ್ ನಾನ್ ಬಿಟ್ಟು ಹೋಗ್ಕನ ಅಂತ ಜಿದ್ದಾಗೈತ್ರಿ. ಹೋಗಿ ತಂದಾನ್ರಿ. ತಂದಿಂದ ದೇಸಾಯಿ ಇಲ್ಲಿ ಇತ್ರಿ ಮನಿ.